ಇಂದು ಕಿಚ್ಚ ಸುದೀಪ್ ಅವರು ಅತಿಯಾಗಿ ಮೆರೆಯುತ್ತಿದ್ದ ಮಂಜಣ್ಣ ಹಾಗೂ ರಜತ್ ಅವರಿಗೆ ತನ್ನ ಕಿಚ್ಚನ ಪಂಚಾಯಿತಿಯಲ್ಲಿ ಸಖತ್ತಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ತಾವೇ ಬಿಗ್ ಬಾಸ್ ಎನ್ನುವ ಹಾಗೆ ತಾವೇ ರೂಲ್ಸ್ ಮೇಲೆ ರೂಲ್ಸ್ ಹಾಕೊಂಡು ಅತಿ ರೇಖದ ವರ್ತನೆಯಿಂದ ಕಿಚ್ಚ ಸುದೀಪ್ ಅವರ ಬಳಿ ರಜತ್ ಹಾಗೂ ಮಂಜಣ್ಣ ತ್ರಿವಿಕ್ರಮ್ ಅವರು ಮಹಾ ಮಂಗಳಾರತಿಯನ್ನ ಮಾಡಿಸಿಕೊಂಡಿದ್ದಾರೆ. ಕೊನೆಗೂ ಈ ಒಂದು ಮಾಜಿ ಸ್ಪರ್ಧಿಗಳಿಂದ ಗಿಲ್ಲಿಗೆ ಸಿಕ್ಕಾಪಟ್ಟೆ ಅವಮಾನವಾಗಿದ್ದು, ಇಂದು ಕಿಚ್ಚ ಸುದೀಪ್ ಅವರು ಗಿಲ್ಲಿ ಪರ ನಿಂತು ಮಂಜಣ್ಣಗೆ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದು ಗಿಲ್ಲಿ ಅವರಿಗೆ ನ್ಯಾಯವನ್ನ ಕೊಡಿಸಿದ್ದಾರೆ. ಹೌದು, ಅತಿಥಿಗಳು ಅತಿಥಿಯಾಗಿ ಇರದೆ ಅತಿರೇಕವನ್ನ ಮಾಡಿದ್ರು. ಗಿಲ್ಲಿ ಅವರನ್ನ ಪರ್ಸನಲ್ ಟಾರ್ಗೆಟ್ ಮಾಡಿ ಅವಮಾನ ಮಾಡಿದ್ದು ಇಂದು ಕಿಚ್ಚ ಸುದೀಪ್ ಅವರ ಕಣ್ಣಿಗೆ ನೇರವಾಗಿ ಗುರಿಯಾಗಿದ್ದಾರೆ. ಮಂಜಣ್ಣ ಹಾಗೂ ರಜತ್ ಅವರಿಗೆ ಕಿಚ್ಚ ಸುದೀಪ್ ಅವರು ನೇರವಾಗಿ ಅತಿಥಿಗಳು ಅತಿಥಿಯಾಗುವುದನ್ನ ಬಿಟ್ಟು ಕಂಟೆಸ್ಟೆಂಟ್ಸ್ ಆದರೆ ಇದು ಸರಿನಾ? ನಿಮಗೆ ಸ್ವಲ್ಪ ಇದು ಅತಿರೇಕ ಅನ್ಸ್ಲಿಲ್ವಾ? ಎಲ್ಲೋ ಒಂದು ಕಡೆ ದಾರಿ ತಪ್ತಾ ಇದ್ದೀರಾ ಅಂತ ನಿಮಗೂ ಎಲ್ಲಿಯೂ ಕೂಡ ಭಾವನೆ ಬರಲಿಲ್ವಾ ಎಂದು ನೇರವಾಗಿ ಕಿಚ್ಚ ಸುದೀಪ್ ಅವರು ರಜತ್ ಹಾಗೂ ಮಂಜಣ್ಣ ಅವರಿಗೆ ಕೇಳಿದ್ದಾರೆ. ಇದಕ್ಕೆ ರಜತ್ ಹಾಗೂ ಮಂಜಣ್ಣ ಅವರು ಮೊದಲಿಗೆ ನಾವು ಫನ್ ಆಗಿ ತೆಗೆದುಕೊಂಡ್ವಿ, ಆದರೆ ಗಿಲ್ಲಿ ಮಾತುಗಳು ಸಿಕ್ಕಾಪಟ್ಟೆ ಇರಿಟೇಷನ್ ಆಗ್ತಾ ಇತ್ತು. ಅವನು ಎಲ್ಲ ವಿಚಾರದಲ್ಲೂ ಪರ್ಸನಲ್ ಆಗಿ ತೆಗೆದುಕೊಂಡು ತಿನ್ನೋ ವಿಚಾರದಲ್ಲೂ ಕೂಡ ನಮಗೆ ಟೀಸ್ ಮಾಡ್ದ, ಮದುವೆ ವಿಚಾರದಲ್ಲೂ ಕೂಡ ಪರ್ಸನಲ್ ಆಗಿ ಹರ್ಟ್ ಆಗೋ ರೀತಿ ಮಾತನಾಡ್ದ. ಅಲ್ಲಿಂದ ಈ ಒಂದು ಕಿಡಿ ಹಚ್ಕೊಂಡು ನಾವು ಎಲ್ಲವೂ ಕೂಡ ಕಾಮಿಡಿಯಾಗಿ ಮಾಡಿದ್ದು, ಯಾವುದನ್ನು ಕೂಡ ಪರ್ಸನಲ್ ಅಟ್ಯಾಕ್ ಮಾಡಿಲ್ಲ ಎಂದು ಮಂಜಣ್ಣ ಹಾಗೂ ರಜತ್ ಅವರು ಕಿಚ್ಚನ ಬಳಿ ಹೇಳಿಕೊಂಡಿದ್ದಾರೆ. ಅದಕ್ಕೆ ಕಿಚ್ಚ ಸುದೀಪ್ ಅವರು ಮೊದಲಿಗೆ ಗಿಲ್ಲಿ ಅವರಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಊಟದ ವಿಚಾರವಾಗಿ ಮಾತನಾಡಿದ್ದು ತಪ್ಪು. ಇದು ಬಿಗ್ ಬಾಸ್ ಹೋಟೆಲ್ ಆಗಿ ಮಾಡಿದ ಮೇಲೆ ಈ ಹೋಟೆಲ್ಗೆ ಬರೋ ಪ್ರತಿಯೊಬ್ಬ ಕಸ್ಟಮರು ಕೂಡ ಊಟ ಮಾಡೋದಕ್ಕೆ, ಅವರು ಕೇಳಿದ್ದನ್ನ ಅಡುಗೆ ಮಾಡಿಸೋಕೆ ಅಂತಾನೆ ನಿಮ್ಮಲ್ಲಿ ಅಷ್ಟು ಜನ ಚೆಫ್ ಆಗಿ ಇಟ್ಟಿದ್ದು. ಆಗಿದ್ಮೇಲೆ ಊಟದ ವಿಚಾರವಾಗಿ ನೀವು ಮಾತನಾಡಿದ್ದು ತಪ್ಪು. ಅಷ್ಟೇ ಅಲ್ಲ, ಮದುವೆ ವಿಚಾರದಲ್ಲೂ ಕೂಡ ಯಾರು ಪರ್ಸನಲ್ ವಿಚಾರದಲ್ಲಿ ಕಾಮಿಡಿ ಮಾಡೋದು ತಪ್ಪು. ಎಲ್ಲೋ ಒಂದ್ ಕಡೆ ನಿಮ್ಮ ಕಾಮಿಡಿ ಸ್ವಲ್ಪ ಮಿತಿ ಮೀರ್ತು ಎಂದು ಬುದ್ಧಿ ಮಾತನ್ನ ತಿಳಿಸಿದ್ದಾರೆ. ಇದಾದ ಬಳಿಕ ಮಂಜಣ್ಣ ಹಾಗೂ ರಜತ್ ಅವರ ಬಿಹೇವಿಯರ್ ಬಗ್ಗೆ ಕಿಚ್ಚ ಸುದೀಪ್ ಅವರು ಮಾತನಾಡಿದ್ದಾರೆ. ಟಾರ್ಗೆಟ್ ಮಾಡಿ ಅವರಿಗೆ ಸೀರೆಯನ್ನ ತೊಡಿಸಿ, ಗಡ್ಡ ಮೀಸೆಯನ್ನ ಬೋಳಿಸಿ, ಎಲ್ಲರ ಊಟ ಆದ್ಮೇಲೆ ನೀನು ಊಟ ಮಾಡಬೇಕು ಎನ್ನುವ ಹುಚ್ಚು ನಿಯಮಗಳನ್ನ ಮಾಡಿ ಒಬ್ಬ ಕಂಟೆಸ್ಟೆಂಟ್ ಅಂತನೂ ನೋಡದೆ ಅವರಿಗೆ ಸಿಕ್ಕಾಪಟ್ಟೆ ಅವಮಾನ ಮಾಡಿದ್ದೀರಾ, ಅನ್ಯಾಯ ಮಾಡಿದ್ದೀರಾ ಎಂದು ಕಿಚ್ಚ ಸುದೀಪ್ ಅವರು ಮಂಜಣ್ಣ ಅವರಿಗೆ ಅತಿಯಾದ್ರೆ ಅಮೃತನೂ ವಿಷ, ಅತಿಥಿಗಳಾಗಿ ಹೋದವರು ಅತಿಥಿಯಾಗಿ ಇದ್ರೆ ಚಂದ, ಅತಿರೇಕಕ್ಕೆ ಹೋದರೆ ತಪ್ಪಾಗುತ್ತೆ. ಬಿಗ್ ಬಾಸ್ ಅಲ್ಲಿ ನಿಯಮಗಳು ಅಂತ ಇರುತ್ತೆ, ನೀವೇ ನಿಯಮಗಳನ್ನ ಹಾಕೊಂಡು ತಾವೇ ಬಿಗ್ ಬಾಸ್ ಎನ್ನುವ ಹಾಗೆ ಹಾಡಬೇಡಿ. ಗಿಲ್ಲಿ ನಮಗೆ ಪರ್ಸನಲ್ ಅಟ್ಯಾಕ್ ಮಾಡ್ದ ಅಂತ ಅಷ್ಟೊಂದು ಮಾತನಾಡೋ ನೀವೇನು ಮಾಡಿದ್ರಿ? ಯಾವುದಾದ್ರೂ ಅತಿಥಿಗಳು ಎಲ್ಲಿಗಾದರೂ ಹೋದಾಗ ಸಿಬ್ಬಂದಿಗಳ ಜೊತೆ ಹೀಗೆ ಮಾಡೋದು ಸರಿನಾ? ಸಿಬ್ಬಂದಿಗಳು ಸಿಬ್ಬಂದಿಯಾಗಿರಬೇಕು ಅನ್ನೋ ನೀವುಗಳು ಮೊದಲು ನೀವು ಅತಿಥಿಗಳಾಗಿರಿ. ಎಲ್ಲೋ ನಿಮಗೆ ಸ್ವಲ್ಪ ಓವರ್ ಆಯಿತು ಅನ್ಸ್ಲಿಲ್ಲ. ಅತಿಥಿಯಾಗಿ ಹೋದವರು ಸ್ವಲ್ಪ ಎಂಟರ್ಟೈನ್ಮೆಂಟ್ ಮಾಡಿದರೆ ಚೆನ್ನಾಗಿರ್ತಿತ್ತು. ಆದರೆ ಅದನ್ನು ಬಿಟ್ಟು ಎಲ್ಲರಿಗೂ ಇರಿಟೇಟ್ ಮಾಡ್ತಾ ಪರ್ಸನಲ್ ಅಟ್ಯಾಕ್ ಮಾಡಿ ಇಲ್ಲ ಸಲ್ಲದ ರೂಲ್ಸ್ಗಳನ್ನು ಮಾಡಿ ಸಿಬ್ಬಂದಿಗಳಿಗೆ ಕೀಳು ಮಟ್ಟದಲ್ಲಿ ನೋಡೋದಲ್ಲದೆ ಅವರಿಗೆ ಅವಮಾನ ಮಾಡಿ ತಮಾಷೆ ಮಾಡಿದ್ದೀರ. ಈ ಚಂದಕ್ಕೆ ನಿಮಗೆ ಅತಿಥಿಗಳಾಗಿ ಯಾಕೆ ಕಳಿಸ್ಬೇಕಿತ್ತು? ಯಾವುದು ಎಷ್ಟರಲ್ಲಿ ಇರಬೇಕು ಅಷ್ಟರಲ್ಲಿದ್ರೇ ಚಂದ. ಎಲ್ಲದಕ್ಕೂ ಒಂದು ಲಿಮಿಟ್ ಇರಬೇಕು. ಆದರೆ ನಿಮ್ಮದು ತೀರಾ ಪರ್ಸನಲ್ ಆಯಿತು. ಮಾತಿನ ಮೇಲೆ ನಿಗಾ ಇರಲಿ. ನೀವು ಮಾಜಿ ಸ್ಪರ್ಧಿಗಳು ಅಂದಮೇಲೆ ನೀವು ಮಾಡಿದ್ದೆಲ್ಲ ಸರಿ ಅಂತ ಅಲ್ಲ, ತಪ್ಪು ನಿಮ್ಮಿಂದಲೇ ಹೆಚ್ಚಾಗಿದೆ. ಒಬ್ಬ ಕಂಟೆಸ್ಟೆಂಟ್ಸ್ಗೆ ಎಷ್ಟು ಅವಮಾನ ಮಾಡಬೇಕು ಅಷ್ಟು ಅವಮಾನ ಮಾಡಿದ್ದೀರಾ ಎಂದು ಮಂಜು ಹಾಗೂ ರಜತ್ ಅವರಿಗೆ ಎಲ್ಲರ ಮುಂದೆ ಗ್ರಹಚಾರವನ್ನ ಬಿಡಿಸಿದ್ದಾರೆ. ಕೊನೆಗೆ ಮಂಜಣ್ಣ ಹಾಗೂ ರಜತ್ ಅವರು ತಮ್ಮ ತಪ್ಪನ್ನು ಒಪ್ಪಿಕೊಂಡು ಗಿಲ್ಲಿಯವರಿಗೆ ಎಲ್ಲರ ಮುಂದೆ ಕ್ಷಮೆಯನ್ನ ಕೇಳಿದ್ದಾರೆ. ಹೌದು, ಕೊನೆಗೂ ಗಿಲ್ಲಿಯವರಿಗೆ ಈ ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಅವರು ನ್ಯಾಯವನ್ನು ಕೊಡಿಸಿದ್ದು, ಅತಿಯಾಗಿ ಮೆರೆಯುತ್ತಿದ್ದ ಮಂಜಣ್ಣ ಹಾಗೂ ರಜತ್ ಅವರಿಗೆ ಕಿಚ್ಚ ಸುದೀಪ್ ಅವರು ಕ್ಲಾಸನ್ನು ತೆಗೆದುಕೊಂಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇ? ಹಾಗೆ ಇವರದ್ದು ಕಿಚ್ಚನ ಚಿಪ್ಪಾಳೆ ಯಾರಿಗೆ ಸಿಕ್ಕಿದೆ ಪ್ರತಿಯೊಂದು ವಿಚಾರವನ್ನು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟವಾಗಿದ್ದರೆ ತಪ್ಪದೆ ಲೈಕ್ ಮಾಡಿ. ಇನ್ನಷ್ಟು ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.